ಆಸನದಲ್ಲಿರಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ. ಭಾರತೀಯ ಜನತಾ ಪಾರ್ಟಿ ಚಿಂತಾಮಣಿ ತಾಲೂಕು ಘಟಕದಿಂದ ಏರ್ಪಡಿಸಿರುವ ಈ ಸಾರ್ವಜನಿಕ ಸಮಾರಂಭ ಸಭೆ.
ಫಲವನ್ನು ಬಯಸದೆ ಸೇವೆಯ ಪೂಜೆಯ ಕರ್ಮವೇ ಪರ ಸಾಧನವು. ಕಷ್ಟದೊಳೆನ್ನ ಕಷ್ಟದಲೆನ್ನವ ತುಡಿವನೆ ತಾಗಿ ಸೃಷ್ಟಿ ನಿಯಮದೊಳಗಿವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಲೋಕದಲ್ಲೇನೆ ನಡೆಯು.
ಯಾರು ನಮ್ಮ ಯೋಧರ ಶವಪೆಟ್ಟಿಗೆಯಲ್ಲಿ ದುಡ್ಡು ತಿಂದ್ರು, ತಿಂದ್ರು ತಿಂದ್ರು ತಿಂದ್ರು, ಭಾರತ ದೇಶವನ್ನ ತಿಂದು ನೀರು ಕುಡಿದ್ರು. ನರೇಂದ್ರ ಮೋದಿ ಅವರಿಗೆ ಒಂದು ಮಾತು ಹೇಳಿದ್ರು, ಇಡೀ ದೇಶ ಜನತೆ ನೂರ ಮೂವತ್ತು ಕೋಟಿ ಜನತೆಗೆ ಹೇಳಿದ್ರು, ನಮಗೆ ಅಧಿಕಾರ ಕೊಟ್ಟು ನೋಡಿ ಭಾರತ ದೇಶವನ್ನ ಒಂದು ಭ್ರಷ್ಟಾಚಾರ ರಹಿತ ರಾಷ್ಟ್ರವನ್ನಾಗಿ ಮಾಡ್ತೇನೆ ಅಂತ ಹೇಳುವಂತ ಮಾತನ್ನು ಹೇಳಿದ್ರು. ಮೂರು ವರ್ಷ ಕಳೆಯಿತು, ಎಲ್ಲಿ ಕೂಡ ಒಂದು ಸಣ್ಣ ಭ್ರಷ್ಟಾಚಾರದ ಇಣುಕಿಲ್ಲದೆ ಇಡೀ ಭಾರತವನ್ನ ಭ್ರಷ್ಟಾಚಾರ ರಾಷ್ಟ್ರ ರಹಿತ ರಾಷ್ಟ್ರ ಮಾಡಿದ್ರೆ ಅದು ಇವತ್ತಿನ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಬಂಧುಗಳೇ, ಇದು ನಮ್ಮ ರಿಪೋರ್ಟ್ ಕಾರ್ಡ್. ಇದನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಬಂದಿದ್ದೇನೆ. ನಾವು ಎತ್ತಿನೊಳೆಯಲ್ಲಿ ಮತ್ತೆ ನುಂಗ್ತಾ ಇರುವಂತಹ ನುಂಗನ್ನ ಕಾಂಗ್ರೆಸ್ಸಿಗರಿಗೆ ಮತ ಹಾಕ್ತೀರಾ ಅಥವಾ ದೇಶವನ್ನು ಭ್ರಷ್ಟಾಚಾರದಿಂದ ಮುಕ್ತ ಮಾಡಿರುವಂತಹ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ತೀರಾ? ನೀವು ತೀರ್ಮಾನ ಮಾಡಿ, ನಿಮಗೆ ಬಿಟ್ಟಿರುವಂತದ್ದು, ನಾನೇನು ಹೇಳಲಿಕ್ಕಿಲ್ಲ. ಆರ್ಥಿಕ ಶಿಸ್ತು, ದೊಡ್ಡ ಆಶೀರ್ವಾದ ಮಾಡಿ ಆಶೀರ್ವಾದ ಪಡ್ಕೊಂಡು ಹೋದವರು ಈ ಕಡೆ ಏನಾದ್ರು ಬರ್ತಾ ಇದ್ದಾರಾ? ಕಾಣೆ ಅಲ್ವಾ? ಕಾಣೆ. ಆದ್ರೆ ಒಬ್ಬ ದೇಶದ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿಯ ಆ ಸಚಿವ ಸಂಪುಟದಲ್ಲಿ ಒಬ್ಬ ಸದಸ್ಯನಾಗಿ ನರೇಂದ್ರ ಮೋದಿಯವರನ್ನ ಒಂದು ಅವರ ಆದೇಶ ಇದೆ. ನರೇಂದ್ರ ಮೋದಿಯವರ ಆದೇಶ ಏನು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಯಾವುದೇ ಭಾಗದಲ್ಲಿ ಯಾರೇ ಇರಲಿ, ನಮಗೆ ಆಶೀರ್ವಾದ ಮಾಡಲಿ ಮಾಡದಿರಲಿ, ಅವರ ಸೇವೆ ಮಾಡುವಂಥದ್ದು ಅದು ನಮ್ಮ ಜವಾಬ್ದಾರಿ. ಇವತ್ತು ನಮಗೆ ದೇಶದ ಜನ ಆಡಳಿತ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮತ್ತು ಆ ಕೊಟ್ಟಂತ ಅವಕಾಶವನ್ನ ಸದ್ವಿನಿಯೋಗ ಮಾಡಿಕೊಂಡಿದ್ದೇವೆ ಅಂತ ಹೇಳಿ ಆಶೀರ್ವಾದ ಮಾಡದವರಲ್ಲಿಗೆ ಹೋಗಿ ತಿಳಿಸಿ ಅಂತ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ. ನಾನು ಇವತ್ತು ಕಳಿಸಿಕೊಟ್ಟದ್ದು ಇಲ್ಲಿಗೆ ಯಾಕೆ ಅಂತ ಹೇಳಿದ್ರೆ, ಚಿಕ್ಕಬಳ್ಳಾಪುರದ ಜಿಲ್ಲೆಯವರಿಗೆ, ಚಿಂತಾಮಣಿಯ ಜನರಿಗೆ ಎಲ್ರಿಗೂ ಹೇಳಿ ಮೂರು ವರ್ಷದಲ್ಲಿ ನಾವೇನ್ ಮಾಡಿದ್ದೇವೆ ಅಂತ ಹೇಳಿ, ನಾವು ಒಳ್ಳೇದು ಮಾಡಿದ್ದೇವೆ ಅಂತ ಆದ್ರೆ ಮುಂದಾದ್ರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು ಬಾಪ ಅಂತ ಹೇಳಲಿಕ್ಕೆ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ವಿಶೇಷವಾದಂತಹ ವ್ಯವಸ್ಥೆ ಇದೆ. ಪ್ರಜಾತಂತ್ರ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಭುಗಳು ಅಂತ ಹೇಳ್ತೇವೆ. ನಿಮಗೆ ಕೈ ಮುಗಿತೇವೆ, ನಮಸ್ಕಾರ ಹಾಕ್ತೇವೆ, ಕಾಲು ಮುಟ್ತೀವಿ, ಎಲ್ಲ ಮಾಡಿ ನಮ್ಗೆ ಏನಾದ್ರು ಓಟ್ ಕೊಡಪ್ಪ ಅಂತ ಕೇಳ್ತೀವಿ ನಾವು. ಓಟ್ ಕೊಟ್ಟ ಮೇಲೆ ಪ್ರಜೆಗಳು ಪ್ರಭುಗಳಲ್ಲ, ನಾನೇ ಪ್ರಭು.
ಎಲ್ಲ ಕಾರ್ಯಕರ್ತರು ಚಪ್ಪಾಳೆ ಹೊಡೆಯುವ ಮುಖಾಂತರ ಗಾಂಧಿ ಊರಿನ ಮೋದಿ ಮೂರು ವರ್ಷದ ಸಾಧನೆಗಳ ಪುಸ್ತಕ ಬಿಡುಗಡೆ.
ಸರ್, ಅವ್ರ ಕೈ ಕೊಟ್ಬಿಡಿ. ಹಾಂ, ಈ ಥರ ಇಟ್ಕೊಳ್ಳಿ. ಹಾಂ ಹಾಂ ಸರ್, ಹಾಗೆ ಇರಿ.
ಅತಿಶಯ ಬಕ ವಯಸ್
ಪಕ್ಕ ಇಟ್ಕೊಳ್ಳಿ ಅಣ್ಣ, ಹಂಗೆ. ಎಲ್ಲ ಹಿಡ್ಕೊಳ್ಳಿ ಸರ್ ಒಂದ್ಸತಿ.
ದಯವಿಟ್ಟು ವೇದಿಕೆ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿರೋರು ಇಲ್ಲಿ ಆಸನಗಳು ಖಾಲಿ ಇದೆ, ದಯವಿಟ್ಟು ಇಲ್ಲಿ ಕುತ್ಕೊಳ್ಬೇಕಾಗಿ ಇನ್ನು ಮಾಜಿ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರು ಮಾತಾಡುವ.
ನಾನು ಕೇಳ್ಕೊಳ್ತೇನೆ, ನೀವು ಯಾರಲ್ಲಿ ಹಣ ಕೇಳಲಿಕ್ಕೆ ಹೋಗಬಾರ್ದು. ನಿಮಗೆ ಉದ್ಯೋಗ ಮಾಡಲಿಕ್ಕೆ ಹಣ ಬೇಕಾದ್ರೆ ಯಾವುದೇ ಬ್ಯಾಂಕಿಗೆ ಹೋಗಿ, ಯಾವುದೇ ಮ್ಯಾನೇಜರು ನಿಮಗೆ ಅದಕ್ಕೆ ಸರಿಯಾದ ಸಾಲ ಕೊಡುವುದಿಲ್ಲ ಅಂತ ಹೇಳಿದ್ರೆ ನನಗೆ ನಾರಾಯಣ ಸ್ವಾಮಿಗೆ ತಿಳಿಸಿ ಸಾಲ ಕೊಡುವಂತ ಜವಾಬ್ದಾರಿ ನಮ್ದು, ಆ ಸಾಲ ಪಡ್ಕೊಳ್ಳುವಂತ ಜವಾಬ್ದಾರಿ ನಿಮ್ದು. ಒಂದು ವೇಳೆ ತರಕಾರಿ ಮಾರುವಂತ ಯಾವ್ದಾದ್ರು ತಾಯಿ ಅವಳು ಬೆಳಿಗ್ಗೆ ಐದು ಸಾವಿರ ಸಾಲ ಪಡ್ಕೊಂಡು ಸಾಯಂಕಾಲ ಮರುಪಾವತಿ ಮಾಡಿ ಬ್ಯಾಂಕಿಗೆ ಕಟ್ಟಿದ್ರೆ ಅವರಿಗೆ ಬಡ್ಡಿ ಸಮೇತ ಇಲ್ಲ ಅಂತ ಯೋಜನೆಯನ್ನು ಮಾಡಿ ಸ್ವಾಭಿಮಾನದ ಬದುಕನ್ನು ಈ ದೇಶದಲ್ಲಿ ಕೊಟ್ಟಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕಾಂಗ್ರೆಸ್ಸಿಗರಲ್ಲ ಬಂಧುಗಳೇ, ಕಾಂಗ್ರೆಸ್ಸಿಗರಲ್ಲ. ಇದು ನಮ್ಮ ರಿಪೋರ್ಟ್ಗಾಗಿ ನಿಮ್ಮ ಮುಂದೆ ಇಡ್ತೀವಿ. ಮಾರ್ಕ್ ಎಷ್ಟು ಕೊಡ್ತೀರಾ ಕೊಡಿ, ಅದು ನಿಮಗೆ ಬಿಟ್ಟದ್ದು. ಹತ್ತಕ್ಕೆ ಹತ್ತ, ಆದ್ರೆ ನೂರಕ್ಕೆ ಒಂದು ಐವತ್ತೊಂದು ಮತ ಆದ್ರೂ ನಮಗೆ ಕೊಡ್ಬೇಕಲ್ಲ. ಮಾರ್ಕ್ಸ್ ನೂರಕ್ಕೆ ನೂರು ಕೊಡ್ತೀರಾ? ಓಟ್ ಯಾಕೆ ಕೊಡೋಲ್ಲ ನಮಗೆ? ನಮ್ಮ ರೈತ ಬಂದು ಕೂತಿದ್ದಾರೆ, ನಮ್ಮ ಹಸಿರು ಶಾಲೆ ಹಾಕೊಂಡು ರೈತ ಬಂದು ಕೂತಿದ್ದಾರೆ, ಇಲ್ಲಿ ಭಾರಿ ಜನ ಇದ್ದಾರೆ. ರೈತರ ಬಗ್ಗೆ ಮೊಸಳೆ ಕಣ್ಣೀರು ಹಾಕ್ತಾರೆ ಕಾಂಗ್ರೆಸ್ಗರು. ರೈತರ ಬಗ್ಗೆ ನಾವ್ ಹೇಳ್ತೇವೆ, ಸಾಲ ಮನ್ನಾ ಮಾಡ್ಬೇಕಾದ್ರೆ ಕೇಂದ್ರ ಕೊಡಬೇಕು ಅಂತ ಹೇಳ್ತೇವೆ. ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯ ಅವರಿಗೆ, ನಾಚಿಕೆ ಆಗ್ಬೇಕು. ಮೊನ್ನೆ ಮೊನ್ನೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆದರು. ಚುನಾವಣಾ ಸಂದರ್ಭದಲ್ಲಿ ನರೇಂದ್ರ ಮೋದಿ ಹೇಳಿದ್ರು, ರಾಜ್ಯ ಸರ್ಕಾರದಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಿಮ್ಮ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ರು. ಯೋಗಿ ಆದಿತ್ಯನಾಥ್ ಅಧಿಕಾರಕ್ಕೆ ಬಂದು ಪ್ರಥಮ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ರೈತರ ಮೂವತ್ನಾಲ್ಕು ಸಾವಿರದ ಎಂಟುನೂರು ಕೋಟಿ ಸಾಲ ಮನ್ನಾ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಬಂಧುಗಳೇ, ಅದು ಭಾರತೀಯ ಜನತಾ ಪಾರ್ಟಿ. ಸಿದ್ದರಾಮಯ್ಯ ಅವರಿಗೆ ನಾಚಿಕೆ ಆಗ್ಬೇಕು. ಅವರ ಶಾಲು ಉಂಟಲ್ಲ, ಅದನ್ನು ತೆಗೆದು ಅವ್ರ ಮುಖ ಒರೆಸ್ಕೊಳ್ಬೇಕು, ಅವ್ರ ಮುಖ ಒರೆಸ್ಕೊಳ್ಬೇಕು.